siddaramaiah ಗ್ಯಾರಂಟಿ ಬಜೆಟ್ ಮೇಲೆ ರೈತರಿಗೆ ಭಾರಿ ನಿರೀಕ್ಷೆ ಇದೆ ಈ ಬಾರಿ. ಯಾಕಂದ್ರೆ ಬರಗಾಲದಿಂದ ತತ್ತರಿಸಿರುವಂತಹ ರಾಜ್ಯದ ರೈತರಿಗೆ ಉಡುಗೊರೆ ಸಿಗುತ್ತಾ, ಉಡುಗೊರೆಯನ್ನ ಸಿದ್ದರಾಮಯ್ಯನವರು ಕೊಡ್ತಾರಾ ಅನ್ನುವಂತ ಒಂದು ನಿರೀಕ್ಷೆ, ಒಂದು ಭರವಸೆಯನ್ನ ಇಟ್ಕೊಂಡು ರಾಜ್ಯದ ರೈತರು ಕಾಯ್ತಾ ಇದ್ದಾರೆ. ಬರಗಾಲದಲ್ಲಿ ಉಚಿತ ರಸಗೊಬ್ಬರ, ಬಿತ್ತನೆ ಬೀಜ ವಿತರಿಸೋಕೆ ಆಗ್ರಹಿಸಲಾಗಿತ್ತು. ಬರಗಾಲ ಆಗಿರೋದ್ರಿಂದ ಒಂದು ಲಕ್ಷದವರೆಗೆ ಸಾಲ ಮನ್ನಾ ಮಾಡಬೇಕು ಅನ್ನುವಂಥದ್ದು ಬೇಡಿಕೆ ಇದೆ. ಆ ಬಗ್ಗೆಯೂ ಕೂಡ ಈ ಬಜೆಟ್ನಲ್ಲಿ ಏನಾದ್ರೂ ಇರುತ್ತೆ ಅಂತ ನಿರೀಕ್ಷೆ ಇದೆ. ಬಜೆಟ್ನಲ್ಲಿ ಸಾಲ ಮನ್ನಾ ಘೋಷಿಸ್ತಾರಾ ಸಿಎಂ ಸಿದ್ದರಾಮಯ್ಯನವರು ಅನ್ನೋದನ್ನ ಕಾಯ್ತಾ ಇದ್ದಾರೆ. ಜಾನುವಾರುಗಳು ಸತ್ತಾಗ ನೀಡುವ ಪರಿಹಾರಧನ ಹೆಚ್ಚಳ ಮಾಡಬೇಕು ಅನ್ನುವಂಥ ಮನವಿಯನ್ನ ಮಾಡಲಾಗಿದೆ. ಸಂಕಷ್ಟದಲ್ಲಿರುವ ರೈತರ ನೆರವಿಗೆ ಸಿಎಂ ಸಿದ್ದರಾಮಯ್ಯನವರು ನಿಲ್ತಾರಾ, ನಿಲ್ಲಬೇಕು, ನಿಲ್ತಾರೆ. ಈ ಎಲ್ಲ ಭರವಸೆ, ನಿರೀಕ್ಷೆ, ಕುತೂಹಲ, ಪ್ರಶ್ನೆ ಎಲ್ಲವೂ ಕೂಡ ಈ ಬಜೆಟ್ನ ಮೇಲೆ ಇದೆ. ಹಾಗಾಗಿ ಈ ಬಜೆಟ್ನಲ್ಲಿ ರೈತರಿಗೆ ಅಂತ ಹೆಚ್ಚಿನ ಪಾಲೇನಾದ್ರೂ ಸಿಗುತ್ತಾ, ಸಾಲ ಮನ್ನಾ ಮಾಡಬೇಕು ಅಂತ ಬಹಳ ದಿನಗಳಿಂದ ಕೇಳ್ಕೊಂಡು ಬರ್ತಾ ಇದ್ದಾರೆ. ಯಾಕಂದ್ರೆ ಈ ಬಾರಿ ಅಂತೂ ಸಿಕ್ಕಾಪಟ್ಟೆ ಬರಗಾಲದ ಪರಿಸ್ಥಿತಿ, ಸಿಕ್ಕಾಪಟ್ಟೆ ಕಷ್ಟಗಳನ್ನ ಅನುಭವಿಸಿದ್ದೀವಿ. ನೀರಾವರಿ ವಿಚಾರದಲ್ಲೂ ಕೂಡ ಸಮಸ್ಯೆಗಳಾಗಿದೆ. ನಮಗೆ ನಿಗದಿತವಾದಂಥ ಬೆಂಬಲ ಬೆಲೆ ಸಿಕ್ಕಿಲ್ಲ ಕೆಲವೊಂದು ಬೆಲೆ ಬೆಳೆಗಳಿಗೆ. ಹಾಗೇನೆ ಬೆಳೆಗಳು ಕೂಡ ನಮ್ಮ ಕೈ ಹಿಡ್ದಿಲ್ಲ. ಹೀಗಿರ್ಬೇಕಾದ್ರೆ ಸಂಕಷ್ಟದ ಪರಿಸ್ಥಿತಿ ರೈತರಿಗೆ ಇದೆ. ಈ ಫ್ರೀ ಯೋಜನೆಗಳನ್ನ ಕೊಟ್ಟು ಎಷ್ಟೋ ರೈತರು ಇವತ್ತು ನೆಮ್ಮದಿಯಾಗಿದ್ದಾರೆ. ಆದ್ರೆ ಸಾಲ ಮನ್ನಾ ಮಾಡಬೇಕು ಅನ್ನೋದ್ರ ಜೊತೆಗೆ ಇನ್ನುಳಿದಂತ ಒಂದಷ್ಟು ನಿರೀಕ್ಷೆಗಳನ್ನ ರೈತರು ಇಟ್ಕೊಂಡು ಕಾಯ್ತಾ ಇದ್ದಾರೆ. ಹಾಗಾಗಿ ಈ ಬಜೆಟ್ನಲ್ಲಿ ವಿಶೇಷವಾಗಿ ರೈತರಿಗೆ ಅಂತ ಸಿದ್ದರಾಮಯ್ಯನವರು ಏನಾದ್ರೂ ಗಿಫ್ಟ್ ಅನ್ನ ಕೊಡ್ತಾರಾ ಅನ್ನುವಂಥದ್ದನ್ನ ಕಾಯ್ತಾ ಇದ್ದಾರೆ. ನೋಡಿ, ಬರಗಾಲ ಆಗಿರುವಂತ ಹಿನ್ನೆಲೆಯಲ್ಲಿ ಉಚಿತ ರಸಗೊಬ್ಬರ, ಬಿತ್ತನೆ ಬೀಜ ಇದನ್ನೆಲ್ಲ ವಿತರಿಸಬೇಕು ಅನ್ನುವಂಥ ಆಗ್ರಹವನ್ನ ಈ ಹಿಂದೆ ಕೂಡ ರೈತರು ಮಾಡಿದ್ರು.
ಒಂದು ಒಂದು ಬುಕ್ಲೆಟ್ಟೇ ಹೊರಡಿಸಿದ್ದೀವಿ. ಇಷ್ಟು ದಿವಸ ಮನವಿ ಕೊಡ್ತಿದ್ದೋ, ಅರ್ಜಿ ಮುಖಾಂತರ ಕೊಟ್ಬಿಡ್ತಿದ್ದೋ. ಇದು ಶಾಶ್ವತವಾಗಿ ಉಳೀಲಿ, ನಾವೇನು ಕೇಳಿದೋ ಅವ್ರು ಏನು ಮಾಡಿಲ್ಲ, ಏನು ಮಾಡಿದ್ದಾರೆ ಅನ್ನೋ ವಿಚಾರ ಗೊತ್ತಾಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ಸತಿ ಒಂದು ಮಾದರಿ ಒತ್ತಾಯಗಳನ್ನೇ ನಾವು ಮಾಡಿದ್ದೀವಿ. ಅದರಲ್ಲಿ ಯಾವುದು ಅಂದರೆ ಎಮ್ ಎಸ್ ಪಿ ಖಾತ್ರಿ ಮಾಡಿ, ಆಮೇಲೆ ಏನು ನಮ್ಮ ಕೃಷಿ ಕಾಯ್ದೆ, ಎ ಪಿ ಎಮ್ ಸಿ ಕಾಯ್ದೆ, ಗೋಹತ್ಯೆ ಕಾಯ್ದೆ ಇವೆಲ್ಲನೂ ವಾಪಸ್ ಪಡೀರಿ. ಹಿಂದಿನ ಸರ್ಕಾರ ಜಾರಿ ಮಾಡಿತ್ತಲ್ಲ, ವಾಪಸ್ ಪಡೀರಿ. ಈಗಾಗಲೇ ತಮಿಳ್ನಾಡು, ಕೇರಳ, ಆಂಧ್ರ ಪ್ರದೇಶ, ತೆಲಂಗಾಣ ಎಲ್ಲ ವಾಪಸ್ ಪಡೆದವೆ. ಆದರೆ ನಮ್ಮ ಕರ್ನಾಟಕ ಇನ್ನೂ ವಾಪಸ್ ಪಡೆದಿಲ್ಲ, ಅದನ್ನು ವಾಪಸ್ ಪಡೀರಿ. ಆಮೇಲೆ ಏನು ಈ ವರ್ಷ ಬರ ಇದೆ, ಬರದಿಂದ ಯೋಚನೆ ಮಾಡಿ ಬರ ಪರಿಹಾರ ಮತ್ತು ಬೆಳೆ ಪರಿಹಾರ ಎರಡನ್ನೂ ಮಾಡಬೇಕು. ಕುಡಿಯೋ ನೀರಿಗೆ ಆದ್ಯತೆ ಕೊಟ್ಟು ಎಲ್ಲೂ ತೊಂದರೆ ಆಗಬಾರ್ದು, ಆ ನಿಟ್ಟಲ್ಲಿ ನೀವು ವ್ಯವಸ್ಥೆ ಮಾಡಬೇಕು ಅಂತ ಎಲ್ಲ ರೈಟಿಂಗ್ನಲ್ಲೇ ನಾವು ಒಂದು ಬುಕ್ನೇ ಮಾಡಿ ಕೊಟ್ಟಿದ್ದೀವಿ. ಹತ್ತೊಂಬತ್ತು ಬೇಡಿಕೆಗಳನ್ನ ನಾವಿಲ್ಲಿ ಬರೆದು ಅವ್ರಿಗೆ ತಲುಪಿಸಿದ್ದೀವಿ. ನಾವೊಂದು.
ಅವರು ಮೂರು ಲಕ್ಷದವರೆಗೆ ಶೂನ್ಯ ಬಡ್ಡಿ ದರದಲ್ಲಿ ಬಡ್ಡಿ ಕೊಡ್ತಾ ಇದ್ದೀವಿ ಅಂತ ಈಗಾಗಲೇ ಹದಿನೈದು ದಿನದಲ್ಲಿ ಘೋಷಣೆ ಮಾಡಿದ್ರು. ಇದುವರೆಗೆ ಮೂರು ಲಕ್ಷದ ಸಾಲ ತಗೊಂಡಿರೋ ರೈತರೇ ಇಲ್ಲ, ಹೊಸದಾಗಿ ಯಾರು ಸಾಲ ಪಡೆದಿಲ್ಲ. ಆದ್ದರಿಂದ ಶೂನ್ಯ ಬಡ್ಡಿ ದರದಲ್ಲಿ ಅವರು ಕೊಡುವಂಥ ಬಡ್ಡಿನೂ ಇಲ್ಲ, ಸಹಕಾರ ಸಂಘಗಳಲ್ಲಿ ರೈತರು ಯಾರೂ ಸುಸ್ತಿನೂ ಆಗಿಲ್ಲ. ಹಾಲು ಉತ್ಪಾದಕರಿಗೆ ಸಬ್ಸಿಡಿ ದರ ಏಳ್ನೂರ ಹದಿನಾರು ಕೋಟಿ ರೂಪಾಯಿ ಬ್ಯಾಲೆನ್ಸ್ ಉಳಿಸ್ಕೊಂಡವ್ರೆ. ಅಷ್ಟೋ ಇಷ್ಟೋ ಹೈನುಗಾರಿಕೆಯಲ್ಲಿ ಬರುವಂಥ ದುಡ್ಡು ಉಳಿದಿರೋದು ಏನಿದ್ರು ರೈತರಿಗೆ, ಅದನ್ನೇ ನೆಚ್ಕೊಂಡಿರುವಂಥ ರೈತರಿದ್ದರು. ಅದನ್ನು ಏಳ್ನೂರ ಹದಿನಾರು ಕೋಟಿ ಉಳಿಸ್ಕೊಂಡವ್ರೆ, ಅದನ್ನು ಮೊದಲು ಪೇ ಮಾಡಬೇಕು. ಮಂಡ್ಯ ಜಿಲ್ಲೆಯಲ್ಲಿ ಹತ್ತು ಅತಿ ಹೆಚ್ಚು ಕಬ್ಬು ಬೆಳೆಗಾರರಾಗವ್ರೆ. ಈಗ ಹೇಳಿದ್ರು ಕೆ ಆರ್ ಎಸ್ ಅಲ್ಲಿ ನೀರಿಲ್ಲ, ಆ ನೀರಿಲ್ಲದೆ ಇರೋದ್ರಿಂದ ಬೆಳೆ ಹಾಕಬೇಡಿ ಅಂತ ಹೇಳಿದರು. ಆದರೆ ನಮ್ಮ ಸ್ವಂತ ಬಲಿನ ಮೇಲೆ ನಾವು ಬೆಳೆಗಳನ್ನ ಬೆಳೆದೋ ಈಗ ತೊಂಬತ್ತ.
ಈ ಮಂಡ್ಯ ಜಿಲ್ಲೆ ಮೈಸೂರು ಮತ್ತು ಬೆಂಗಳೂರು ಮಧ್ಯೆ ಇರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೋದೇನೆಂದರೆ, ಇದು ಒಂದು ಹಳ್ಳಿ ರೂಪದ ರೂಪಾಂತರದಲ್ಲದೆ ಇಲ್ಲಿ ಎಲ್ಲ ವ್ಯವಸಾಯವೇತರ ಪ್ರಜೆಗಳಿರೋದ್ರಿಂದ ಇಲ್ಲಿ ಕಬ್ಬಿನ ಫ್ಯಾಕ್ಟ್ರಿ ಹಳೇದಾಗಿರೋದ್ರಿಂದ ಒಂದು ಹೊಸ ಫ್ಯಾಕ್ಟ್ರಿ ಮಾಡಿಕೊಡ್ಬೇಕು. ಕೃಷಿ ಕ್ಷೇತ್ರವ ಅದು ದೊಡ್ಡದಾಗಿ ಇಂಪ್ರೂವ್ ಮಾಡಬೇಕು ಅಂತ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊತವೆ. ಮತ್ತೇನಪ್ಪ ಅಂದರೆ ಬ ಇಲ್ಲಿ ಬಸ್ಸು ಜನಾಂಗಗಳು ಓಡಾಡೋಕ್ಕೆ ರೋಡು ಕಿಷ್ಕಿಂದ ಆಗದೆ. ಈ ಬಂದಂಥವರೆಲ್ಲ ಮೇ ಯಾರು ಹೊಸ ರೋಡ್ ಮೇಲೆ ಯಾವ ಜನ ಹೋಯ್ತಲ್ಲ, ಸಿಟಿ ಒಳಗೆ ಜನದ ಜಂಜಾಟ ಜಾಸ್ತಿ ಆಗಿದೆ. ಅಲ್ಲಿ ಆನೆಕೆರೆ ಬೀದಿ ಅಂತ ಮೇನ್ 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 ಇದೆ. ಅಲ್ಲಿ ಒಬ್ಬ ಹೋದರೆ ಇನ್ನೊಬ್ಬ ಹೋಗೋಕ್ಕಾಗಲ್ಲ, ಒಂದು ಸ್ಕೂಟ್ರ್ ಹೋದರೆ ಇನ್ನೊಂದು ಹೋಗೋಕ್ಕಾಗಲ್ಲ. ಅದೊಂದು ಬೀದಿಯ ಮಂಡ್ಯ ಪೇಟೆ ಬೀದಿ ಅಂತ ಅದು ಹೆಸರಾಗಿದೆ. ಅದೊಂದು ಬೀದಿಯ ಒಡೆದು ದೊಡ್ಡದಾಗಿ ಎಂಬತ್ತಡಿಗೋ ನೂರಡಿಗೋ ನಿಲ್ಲಿಸಿದ್ರೆ ದೊಡ್ಡ ವ್ಯಾಪಾರ ಸ್ಥಳನೂ ಆಯ್ತದೆ. ಹೊರಗಡೆಯಿಂದ ಯಾರು ದೊಡ್ಡ ದೊಡ್ಡ ಬಿಸ್ನೆಸ್ಗಾರರಿರೋರ ಒಂದು ಹತ್ತೋ ಐದೋ ಫ್ಯಾಕ್ಟ್ರಿಗಳು ತಂದು ಹಾಕಿದ್ರೆ ಇಲ್ಲಿ.
ಕೃಷಿ ಮತ್ತು ಹೈನುಗಾರಿಕೆಗೆ ಮಂಡ್ಯ ಜಿಲ್ಲೆ ಹಿಂದಿನಿಂದಲೂ ಸಾವಿರಾರು ಜನಗಳಿಗೆ, ಲಕ್ಷಾಂತರ ಜನಗಳಿಗೆ ಬದುಕನ್ನು ಕೊಟ್ಟಿರ್ತಕ್ಕಂಥ ಜಿಲ್ಲೆ ಮಂಡ್ಯ ಜಿಲ್ಲೆ. ಈಗೇನು ಮಂಡ್ಯ ಜಿಲ್ಲೆ ಈಗ ನೀರಿನ ಅಭಾವ ತಲೆದೋರಿ ಎಲ್ಲ ಒಂದು ವಾರದಿಂದ ಈಚೆಗೆ ಎಲ್ಲ ಬೆಳೆಗಳೂ ಬರ್ನಾಗುವಂಥ ಹಂತ ತಲುಪಿವೆ. ಈಗ ನಮ್ಮ ಸಕ್ಕರೆ ಫ್ಯಾಕ್ಟ್ರಿ ಮುಂದಿನ ದಿನಗಳಲ್ಲಿ ಒಳ್ಳೆ ಫ್ಯಾಕ್ಟ್ರಿ ಮಾಡಿಕೊಟ್ಟು ಹೊಸದಾಗಿ ಈಗಿನ ಬಡ್ಜೆಟ್ನಲ್ಲಿ siddaramaiah ನವರ ಸರ್ಕಾರ ಒಂದು ಹೊಸ ಫ್ಯಾಕ್ಟ್ರಿಗೆ ಅನುವು ಮಾಡಿಕೊಡ್ಬೇಕು. ಮತ್ತು ಮಂಡ್ಯ ಜಿಲ್ಲೆ ಏನು ಒಂದು ಹಳ್ಳಿ ಹಳ್ಳಿ ಥರನೇ ಕಾಣ್ತಾ ಇದೆ. ಈ ಜಿಲ್ಲೆಗೆ ಹೆಚ್ಚಿನ ಮಟ್ಟದಲ್ಲಿ ಒಂದು ಹೊರ ಉದ್ಯಮಿಗಳು ಬಂದು ಮಂಡ್ಯ ಜಿಲ್ಲೆಯನ್ನು ಪ್ರಧಾನವಾಗಿ ಅಭಿವೃದ್ಧಿಪಡಿಸೋಕ್ಕೆ ಕೆಲಸ ಮಾಡಿಕೊಡ್ಬೇಕು. ಹಾಗೆಯೇ ಮಂಡ್ಯ ಜಿಲ್ಲೆಯಲ್ಲಿ ಸಂಚಾರ ರಸ್ತೆ ದಟ್ಟಣೆ ಆಗ್ತಾ ಇದೆ, ಸಿಟಿ ರಸ್ತೆನೇ. ಅದಕ್ಕೆ ಒಂದು ಹೊರವರ್ತುಲ ರಸ್ತೆಯನ್ನು ನಿರ್ಮಾಣ ಮಾಡಿಕೊಟ್ಟು ಇದರಲ್ಲಿ ಹೆಚ್ಚಿನ ಅನುದಾನ ಕೊಟ್ಟು ಮಂಡ್ಯ ಜಿಲ್ಲೆಗೆ ಸುಮಾರು ಹತ್ತು ವರ್ಷಗಳಿಂದ ಯಾವ ವಿಧವಾದ ಅನುದಾನ ಸಿಕ್ಕಿಲ್ಲ, ಹೆಚ್ಚಿನ ದೊಡ್ಡ ಮೊತ್ತದ ಅನುದಾನ ಕೊಟ್ಟು ಈ siddaramaiah ಸರ್ಕಾರ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಕೃಷಿ ಮತ್ತು ಹೈನುಗಾರಿಕೆಗೆ ಮಂಡ್ಯ ಜಿಲ್ಲೆ ಹಿಂದಿನಿಂದಲೂ ಸಾವಿರಾರು ಜನಗಳಿಗೆ, ಲಕ್ಷಾಂತರ ಜನಗಳಿಗೆ ಬದುಕು.
ರೈತರ ಸಮಸ್ಯೆ ಯಾವ ರೀತಿಯಾಗಿದೆ ಅಂದರೆ, ಎರಡು ಕಣ್ಣಿರ್ತದೆ, ಒಂದು ಕಣ್ಣಲ್ಲಿ ಕಣ್ಣೀರು, ಇನ್ನೊಂದು ಕಣ್ಣಲ್ಲಿ ಪನ್ನೀರೇನು ಬರಲ್ಲ, ಎಲ್ಲ ಎರಡು ಕಣ್ಣಲ್ಲೂ ಕಣ್ಣೀರೇ ಬರ್ತಾ ಇರೋದು. ಇಡೀ ನೂರ ನಲ್ವತ್ತು ಕೋಟಿ ಜನಕ್ಕೆ ಆಹಾರ ಭದ್ರತೆ ಒದಗಿಸಿರೋದು ರೈತರು. ಆದರೆ ರೈತರನ್ನ ಮೂರನೇ ದರ್ಜೆ ಥರ ನೋಡ್ತಾ ಇದ್ದಾರೆ.
ಹಳ್ಳಿಗಳಲ್ಲಿ ಈ ಮೈಕ್ರೋ ಫೈನಾನ್ಸ್ಗಳು ಬಂದು ಅವ್ರ ಅವಳಿ ಜಾಸ್ತಿ ಆಗದೆ. ರೈತ ತನ್ನ ದಿನನಿತ್ಯದ ಜೀವನ ಸಾಗಿಸೋಕ್ಕೆ ಸಾಲ ಮಾಡಿರ್ತಾನೆ. ಅದೇ ದೊಡ್ಡ ದೊಡ್ಡ ಉದ್ಯಮಿಗಳು ಸಾಲ ಮಾಡಿದ್ರೆ ಅವ್ರದ್ದೇನು ಕೇಳಲ್ಲ. ಇವ್ರದ್ದು ಬರೀ ಇಪ್ಪತ್ತು ಸಾವಿರ ಮೂವತ್ತು ಸಾವಿರಕ್ಕೆ ಮೈಕ್ರೋ ಫೈನಾನ್ಸ್ಗಳು ಅವ್ರನ್ನ ದಿವಾಳಿ ಎಬ್ಬಿಸ್ತಾ ಇದ್ದಾರೆ. ಅದನ್ನು ಸ್ವಲ್ಪ ಬರ ಇರೋದ್ರಿಂದ ಅವ್ರನ್ನ ಕಂಟ್ರೋಲ್ ಮಾಡಿ ಅಂತ ಹೇಳಿದ್ದೀವಿ. ಅದೇ ರೀತಿ ಬಡ್ಡಿ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬರೀ ಬಡ್ಡಿ ಮನ್ನಾ ಮಾಡಿದ್ರಾಗಲ್ಲ, ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ಲಕ್ಷಾಂತರ ಕೋಟಿ ಮನ್ನಾ ಮಾಡ್ತಾಯಿದ್ದೀರಿ. ರೈತ ಪರವಾದ ಬಜೆಟ್ ಮನ್ನಾ ಮಾಡಬೇಕು ಅಂದರೆ ನೀವು ಸಾಲನೂ ಮನ್ನಾ ಮಾಡಬೇಕು. ಅದೇ ರೀತಿ ರೈತರ ಮ ಗಂಡು ಮಕ್ಕಳಿಗೆ ಹೆಣ್ಣುಗಳು ಕೂಡ ಗೆದ್ರದು, ಯಾಕೆಂದರೆ ಅವ್ರಿಗೆ ಭದ್ರತೆ ಇಲ್ಲ, ಅವನು ರೈತ ಅಂತವ್ರೆ. ಅದೇ ಒಬ್ಬ ಡಿ ಗ್ರೂಪ್ ನೌಕರಾಗಿ ಒಬ್ಬ ಪಿಯೋನ್ ಆಗಿದ್ರು ಅವನಿಗೆ ಮ ಹೆಣ್ಮಕ್ಳು ಸಿಗ್ತಾವೆ. ಯಾಕೆಂದರೆ ಅವ್ರಿಗೆ ಗ್ಯಾರಂಟಿ ಸಂಬಳ ಬರ್ತೈತೆ, ಇವ್ರಿಗೆ ಗ್ಯಾರಂಟಿ ಸಂಬಳ ಇಲ್ಲ. ಅದಕ್ಕೋಸ್ಕರ ರೈತರ ಗಂಡು ಮಕ್ಕಳು ಮದುವೆ ಆದರೆ ಹೆಣ್ಣಿನ ಹೆಸರಿಗೆ ಐದು ಲಕ್ಷ ರೂಪಾಯಿ ಹಾಕಬೇಕು ಅಂತ ನಾವೊಂದು ಹಕ್ಕೊತ್ತಾಯ ಮಾಡಿದ್ದೀವಿ.
ನಾವು ಏನು ಈ ಸರಿ siddaramaiah ನವರು ಏನು ಬಡ್ಜೆಟನ್ನು ಮಂಡಿಸ್ತಾ ಇದ್ದಾರೆ, ನಮ್ಮ ರೈತರ ಪರವಾದಂಥ ಉದ್ದನ ಬಡ್ಜೆಟನ್ನು ಮಂಡಿಸಬೇಕು ಅನ್ನೋದು ಮೊದಲನೇ ಆಗಿ ವಿದ್ಯುತ್ ಬಗ್ಗೆ. ಯಾಕೆ ನಮಗೆ ಇವಾಗ ಬರಗಾಲ ಬರ್ತಾ ಇದೆ, ಬೆಳೆ ಇಲ್ಲ, ನಾಲೆಲ್ಲೂ ನೀರು ನಿಲ್ಸೋಗಿದೆ. ಆ ಬೇಸಿಕ್ನಲ್ಲಿ ನಮಗೆ ವಿದ್ಯುತ್ ಸಂಪರ್ಕ ಜಾಸ್ತಿ ಅವಶ್ಯಕತೆ ಇದೆ. ಅದರಿಂದ ನಮಗೇನು ಟಿ ಸಿಗಳು ಹಾಕಬೇಕು ರೈತರಿಗೆ ಕಮ್ಮಿ ದರದಲ್ಲಿ. ಏನೀಗಾಗಲೇ ಸಾವಿರಾರು ರೂಪಾಯಿ ವಂಚನೆ ಮಾಡ್ತಾ ಇದ್ದಾರೆ, ಸರಿಯಾದ ರೀತಿಯಲ್ಲಿ ಟಿ ಸಿನೂ ಆಗ್ತಾಯಿಲ್ಲ. ಇಂಪ್ಲೈನ್ಸ್ ಮಾಡಿಸ್ಬೇಕು, ರೈತರು ಸಿಕ್ಕಾಪಟ್ಟೆ ತಿರುಗಬೇಕು ಕೆ ಇ ಬಿಗೆ. ಅದನ್ನು ಮೊದಲು ಈ ಬಡ್ಜೆಟ್ನಲ್ಲೂ ಕೂಡ ಅವ್ರಿಗೆ ಸಬ್ಸಿಡಿ ದರದಲ್ಲಿ ನಮಗೆ ಇದನ್ನು ಹಾಕ್ಕೊಡ್ಬೇಕು, ಮಿ ಇದನ್ನು ಕರೆಂಟ್ ಉತ್ಪಾದನೆಗೆ ನಮಗೆ ಹಾಕ್ಕೊಡ್ಬೇಕು. ಅದೊಂದನ್ನು ನಾವು ಬೇಡಿಕೆ ಕೇಳ್ತಾ ಇದ್ದೀವಿ. ಮತ್ತು ಈ ಸರಿ ಉನ್ನತ ಸ್ಥಿತಿಯಲ್ಲಿ ನಮಗೇನು ಈಗಾಗಲೇ ಬರಗಾಲ ಬಂದಿದೆ, ಮೊದಲು ಪರಿಹಾರ ಏನು ಈಗ ಬರ ಪರಿಹಾರ ಅಂತ ಹೇಳಿದ್ದಾರೆ, ಬರೀ ಪರಿಹಾರ ಅಂತ ಹೇಳ್ತಾರೆ.